30ನೇ ತಾರೀಕು ಈ ಅಹಲ್ಯಾಬಾಯಿ 300ನೇ ಹುಟ್ಟುಹಬ್ಬದ ಜಯಂತ್ಯೋತ್ಸವ ಅಂಗವಾಗಿ ಅಹಲ್ಯಾಬಾಯಿ ರಥ ಇವತ್ತು ಅತ್ತಿಗುಪ್ಪೆಗೆ ಬಂದು ಸಮರ್ಪಣೆ ಆಗಿದೆ. ಈ ಕಾರ್ಯಕ್ರಮ ದಿನಾಂಕ 21/5/2025ರಂದು ಅತ್ತಿಬೆಲೆಯಿಂದ ಹೊರಟು ಇವತ್ತು ಸರಿಸುಮಾರು ಒಂದು 9 ದಿವಸ ಬೆಂಗಳೂರಿನ ವಿವಿಧ ಜಾಗದಲ್ಲಿ ಈ ರಥಯಾತ್ರೆ ಹೊರಟು 30ನೇ ತಾರೀಕು ಇವತ್ತು ಅತ್ತಿಗುಪ್ಪೆಯಲ್ಲಿ ಇದು ಮುಕ್ತಾಯ ಆಗಿದೆ. ಈಗ ನೆಕ್ಸ್ಟ್ ಮುಂದೆ 31ನೇ ತಾರೀಕು ಅಹಲ್ಯಾಬಾಯಿ ಅವರ 300ನೇ ಜಯಂತ್ಯೋತ್ಸವ ಇದೆ, ಹುಟ್ಟುಹಬ್ಬ ಜಯಂತ್ಯೋತ್ಸವ ಇದೆ. ಆದ್ದರಿಂದ ಎಲ್ಲರೂ ಅವರ ಮನೆಯಲ್ಲಿ ಅಹಲ್ಯಾಬಾಯಿ ದೇವಿಯವರ ಫೋಟೋವನ್ನು ಇಕ್ಕಿ ಪೂಜೆ ಮಾಡಿ ನಮನ ಅದು ಜಯಂತ್ಯೋತ್ಸವನ ಆಚರಣೆ ಮಾಡಬೇಕು. ಹಾಗೆ 7ನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ 300ನೇ ಜಯಂತ್ಯೋತ್ಸವ ಜಯಂತಿ ಇದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರಲಿದ್ದಾರೆ. ದಯವಿಟ್ಟು ಎಲ್ಲ ಜನರು ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾದ್ರೆ ಕೇಳ್ಕೊತೀನಿ. ಇನ್ನು ನಮ್ಮ ಜೊತೆ ಹೇಮಾ ಅವರು ಮಾತಾಡ್ತಾರೆ.
ಲಕ್ಷ್ಮಿ.
ಲಕ್ಷ್ಮಿ.